ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಅಸಮಾಧಾನಿತರ ಕಿಚ್ಚು ದಿನದಿಂದ ದಿನಕ್ಕೆ ಭುಗಿಲೇಳ್ತಾ ಇರುವಂಥದ್ದು. ಇದೀಗ ಕೈ ವರಿಷ್ಠರ ಅಂಗಳ ತಲುಪಿದ ಅಸಮಾಧಾನದ ಕಿಚ್ಚು High Command ಅಂಗಳಕ್ಕೆ ಹೋಗಿದೆ. ಸರ್ಕಾರದ ಮೇಲೆ ಶಾಸಕರ ಸಿಟ್ಟು, ವರಿಷ್ಠರಿಗೆ ಮಾಹಿತಿ ಹೋಗಿರುವಂಥದ್ದು. ರಾಜ್ಯ ರಾಜಕೀಯದ ಬಗ್ಗೆ High Command ಜೊತೆ ಚರ್ಚೆ ಮಾಡಲಾಗ್ತಾ ಇದೆ. ಖರ್ಗೆ, ಸುರ್ಜೇವಾಲಾ ಜೊತೆ ಸಿದ್ದರಾಮಯ್ಯ ಸಮಾಲೋಚನೆ ಮಾಡಿದ್ದಾರೆ. ಬಿ ಆರ್ ಪಾಟೀಲ್, ರಾಜು ಕಾಗೆ ಅಸಮಾಧಾನದ ಬಗ್ಗೆಯೂ ಕೂಡ ಚರ್ಚೆ ಆಗಿದೆ High Command ಜೊತೆ. ಕೈ ವರಿಷ್ಠರ ಅಂಗಳ ತಲುಪಿದೆ ಅಸಮಾಧಾನದ ಕಿಚ್ಚು. ಸರ್ಕಾರದ ಮೇಲೆ ಸ್ವಪಕ್ಷದ ಶಾಸಕರ ಸಿಟ್ಟು, ವರಿಷ್ಠರಿಗೆ ಮಾಹಿತಿ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆ ಮಾಡಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ, ರಣದೀಪ್ ಸುರ್ಜೇವಾಲಾ ಜೊತೆಗೆ. ದೆಹಲಿಯಲ್ಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಸಮಾಲೋಚನೆ ನಡೆಸಿದ್ದಾರೆ ಖರ್ಗೆ ಮತ್ತು ಸುರ್ಜೇವಾಲಾ ಅವರ ಜೊತೆ. ಬಿ ಆರ್ ಪಾಟೀಲ್ ಅವರ ಹೇಳಿಕೆ, ರಾಜು ಕಾಗೆ ಅವರ ಹೇಳಿಕೆ, ಇವೆಲ್ಲ ಅಸಮಾಧಾನದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇದೀಗ ಕೈ ವರಿಷ್ಠರ ಅಂಗಳವನ್ನು ತಲುಪಿದೆ ಅಸಮಾಧಾನದ ಕಿಚ್ಚು. ಸರ್ಕಾರದ ಮೇಲೆ ಸ್ವಪಕ್ಷದ ಶಾಸಕರಿಗಿರುವಂತಹ ಅಸಮಾಧಾನ, ಸಿಟ್ಟಿನ ವಿಚಾರವಾಗಿ ಮಾಹಿತಿ ಕೊಡ್ತಾ ಇದ್ದಾರೆ High Command ಗೆ ಮುಖ್ಯಮಂತ್ರಿಗಳು. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ರಣದೀಪ್ ಸುರ್ಜೇವಾಲಾ ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕಳ ತಗೊಳ್ತಾ ಇದ್ದಾರೆ, ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ, ಏನೇನಾಗ್ತಾ ಇದೆ ರಾಜ್ಯ ಸರ್ಕಾರದಲ್ಲಿ ಅನ್ನುವಂಥದ್ದು. ಬಿ ಆರ್ ಪಾಟೀಲ್ ಆರೋಪದಿಂದ ಸರ್ಕಾರ ಮತ್ತು ಪಕ್ಷಕ್ಕೆ ಮುಜುಗರ ಉಂಟಾಗಿರುವಂಥದ್ದು. ಅಸಮಾಧಾನದ ಬಗ್ಗೆ ಶಾಸಕರ ಜೊತೆ ಮಾತನಾಡ್ತೇವೆ, ಸಚಿವರು ಮತ್ತು ಇಲಾಖೆ ಮೇಲೆ ಶಾಸಕರು ಆರೋಪ ಮಾಡಿಲ್ಲ ಅನ್ನುವಂಥ ಸಮರ್ಥನೆ. ಸ್ಥಳೀಯ ಪಂಚಾಯಿತಿ ಮಟ್ಟದ ಬಗ್ಗೆ ಅಸಮಾಧಾನ ಇದೆ. ಶಾಸಕರ ಹೇಳಿಕೆಯಿಂದ ಆಗಿರುವ ಡ್ಯಾಮೇಜ್ ಅನ್ನು ಸರಿ ಮಾಡ್ತೇನೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಭೇಟಿ ವೇಳೆ ಸಿಎಂ ಚರ್ಚೆ ಮಾಡಿದ್ದಾರೆ. ಏನಿ ಒಂದು ವಸತಿ ಇಲಾಖೆಯಲ್ಲಾಗಿರುವಂತಹ ಭ್ರಷ್ಟಾಚಾರದ ವಿಚಾರ ಆಡಿಯೋ ವೈರಲ್ ಆಗಿತ್ತು ಬಿ ಆರ್ ಪಾಟೀಲ್ ಅವರದು. ಸೊ ಆ ವಿಚಾರವಾಗಿ ಎಲ್ಲವನ್ನು ಚರ್ಚೆ ಮಾಡಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಬಿ ಆರ್ ಪಾಟೀಲ್ ಅವರ ಆಡಿಯೋಯಿಂದ ಸರ್ಕಾರ ಮತ್ತು ಪಕ್ಷಕ್ಕೆ ಡ್ಯಾಮೇಜ್ ಆಗಿರುವುದಂತೂ ಹೌದು. ಇದೀಗ ಮುಖ್ಯಮಂತ್ರಿಗಳೇ ಮುಂದಾಗಿದ್ದಾರೆ. ಅವರೆಲ್ಲೂ ಕೂಡ ಇಲಾಖೆ ಅಥವಾ ಸಚಿವರ ಮೇಲೆ ಆರೋಪ ಮಾಡಿಲ್ಲ. ಅವ್ರು ಹೇಳಿರೋದು ಪಂಚಾಯಿತಿ ಮಟ್ಟದಲ್ಲಿ ಏನೇ ಡ್ಯಾಮೇಜ್ ಆಗಿದ್ರು ನಾನು ಸರಿ ಮಾಡ್ತೀನಿ ಅಂತ High Command ವರಿಷ್ಠರ ಮುಂದೆ ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು. ಏನಾಗ್ಬೋದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಖಂಡಿತ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ಆ ಭುಗಿಲೆದ್ದಿರುವಂತ ಅಸಮಾಧಾನದ ಹೊಗೆಗೆ ಈಗ ತಣ್ಣೀರಾಕುವಂತ ಒಂದು ಕೆಲಸ ಆಗ್ತಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಕೈ ಹಿರಿಯ ಶಾಸಕರೇ ಸರ್ಕಾರದ ವಿರುದ್ಧ ಮುಗ್ಗಿ ಬೀಳ್ತಿರುವಂತದ್ದು. ಎಲ್ಲೊಂದ್ ಕಡೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದಷ್ಟು ಇರಿಸು ಮುರುಸು ತರಿಸುವಂತ ಒಂದು ಕೆಲಸ ಆಗ್ತಿದೆ. ಈ ವಿಚಾರಕ್ಕೆ ಕಳೆದ ದಿನ ಏನು ದೆಹಲಿನಲ್ಲೇ ಇರುವಂತ ಸಿಎಂ ಸಿದ್ದರಾಮಯ್ಯ ಅವರು ಎಐಸಿಸಿ ವರಿಷ್ಠ ನಾಯಕರ ಜೊತೆಗೆ ಸಭೆ ಮಾಡ್ತಾರೆ. ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ರಾಜ್ಯ ರಾಜಕಾರಣದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾರೆ. ಇದೇ ವೇಳೆ ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ಅಸಮಾಧಾನದ ಏನು ಬೆಳವಣಿಗೆ ಏನಿದೆ, ಆ ಒಂದು ಬೆಳವಣಿಗೆ ಕೂಡ I I C C ನಾಯಕರಿಗೆ ಮನದಟ್ಟು ಮಾಡಿಕೊಳ್ಳುವಂತ ಒಂದು ಕೆಲಸ ಸಿಎಂ ಸಿದ್ದರಾಮಯ್ಯ ಅವರು ಮಾಡ್ತಾರೆ. ಆ ಪ್ರಮುಖವಾಗಿ ಬಿ ಆರ್ ಪಾಟೀಲ್ ಅವರ ಒಂದು ಆಡಿಯೋ ವೈರಲ್ ಏನಿದೆ ಆ ಒಂದು ವಿಚಾರ ಹಾಗೂ ಇತರ ಶಾಸಕರಾಗಿರ್ತಕ್ಕಂಥ ರಾಜು ಕಾಗೆ ಅವರಾಗಿರ್ಬೋದು ಮತ್ತು ಬೇಲೂರು ಗೋಪಾಲ್ ಕೃಷ್ಣ ಅವರಾಗಿರ್ಬೋದು, ಅವರ ಒಂದು ಅಸಮಾಧಾನ ಏನಿದೆ ಆ ಒಂದು ಅಸಮಾಧಾನವನ್ನು ಕೂಡ I C C ವರಿಷ್ಠರಿಗೆ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿರುವಂತದ್ದು. ಇದೇ ವೇಳೆ ಪ್ರಮುಖವಾಗಿ ಖರ್ಗೆ ಅವರಾಗಿರ್ಬೋದು ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲ ಅವರಾಗಿರ್ಬೋದು, ಆ ಒಂದು ಹೇಳಿಕೆಗೆ ಒಂದಷ್ಟು ಅಸಮಾಧಾನ ಹೊರಹಾಕಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಆಗ ಆ ಒಂದು ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಆ ಒಂದು ಏನು ಅಸಮಾಧಾನವನ್ನ ಪ್ರಮುಖವಾಗಿ ಇಟ್ಕೊಂಡು ಅವರು ರಾಜ್ಯ ಸರ್ಕಾರ ಅಥವಾ ಸಚಿವರ ವಿರುದ್ಧ ಅಸಮಾಧಾನ ಹೊರಹಾಕಿಲ್ಲ, ಬದಲಾಗಿ ಆ ಏನು ಗ್ರಾಮ ಪಂಚಾಯಿತಿಯ ಆಡಳಿತ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ನಾನು ದೆಹಲಿಯಿಂದ ಬೆಂಗಳೂರಿಗೆ ತೆರಳಿದ ಬಳಿಕವೇ ಅವ್ರನ್ನ ಕರೆದು ಮಾತನಾಡಿಸ್ತೇನೆ, ಮತ್ತೆ ಏನೇ ಒಂದು ಅಸಮಾಧಾನ ಇದ್ರು ಕೂಡ ಅದನ್ನ ತಣ್ಣಗಾಗಿಸುವ ಒಂದು ಪ್ರಯತ್ನ ಮಾಡ್ತೇನೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಎ ಸಿ ಸಿ ನಾಯಕರಿಗೆ ಆ ಭರವಸೆಯನ್ನ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ತಿರ್ತಕ್ಕಂಥ ಅಸಮಾಧಾನದ ಬೆಳವಣಿಗೆ ಏನಿದೆ ಆ ಒಂದು ಬೆಳವಣಿಗೆ High Command ನಾಯಕರಿಗೂ ಒಂದಷ್ಟು ಆ ಒಂದಷ್ಟು ಇರುಸು ಮುರುಸು ತರುವಂತ ಒಂದು ಕೆಲಸ ಆಗಿದೆ. ಯಾಕಂತಂದ್ರೆ ಇಡೀ ಇಡೀ ಒಂದು ರಾಜ್ಯಗಳಲ್ಲಿ Karnataka Congress ಪಾಲಿಗೆ ಅತ್ಯಂತ ಮಹತ್ವವಾದಂತ ಒಂದು ರಾಜ್ಯ ಆಗಿದೆ. ಆ ಗ್ಯಾರಂಟಿಗಳ ಅತ್ಯಂತ ಯಶಸ್ವಿ ಅನುಷ್ಠಾನಕ್ಕೆ ಕಾಂಗ್ರೆಸ್ ಸರ್ಕಾರ ಪ್ರಮುಖವಾಗಿ ಕರ್ನಾಟಕ ರಾಜ್ಯವೇ ಮಾದರಿಯಾಗಿ ತೆಗೆದುಕೊಳ್ಳುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲೂ ಕೂಡ ಕೈ ಶಾಸಕರಲ್ಲಿ ಏನಾದ್ರು ಅಸಮಾಧಾನ ಉಂಟಾದ್ರೆ ಅದು ಪ್ರತಿಪಕ್ಷಗಳಿಗೆ ಟೀಕೆ ಟೀಕೆಗೆ ಆಸ್ಪದ ಆಗುತ್ತೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಮೈಮರೆಯದಿರಿ. ಯಾಕಂತಂದ್ರೆ ಇಂತಹ ಒಂದು ಸಂದರ್ಭದಲ್ಲಿ ಏನಾದ್ರೂ ಮೈಮರೆತರೆ ಸರ್ಕಾರಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗುವಂತ ಒಂದು ಕೆಲಸ ಆಗುತ್ತೆ. ಹೀಗಾಗಿ ಅಗತ್ಯ ಬಿದ್ದರೆ ಆದಷ್ಟು ಶೀಘ್ರದಲ್ಲೇ ಶಾಸಕಾಂಗ ಪಕ್ಷವನ್ನ ಕರೀರಿ, ಆ ಒಂದು ಪಕ್ಷದಲ್ಲಿ ಶಾಸಕರ ಅಹವಾಲನ್ನು ಸ್ವೀಕರಿಸಿ, ಜೊತೆಗೆ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಅದು ನಾಲ್ಕು ಗೋಡೆ ಮಧ್ಯೆ ಆಗ್ಬೇಕೇ ಹೊರತು ಯಾವುದೇ ರೀತಿ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡೋದಾಗ್ಲಿ ಅಥವಾ ಬಹಿರಂಗವಾಗಿ ಅಸಮಾಧಾನ ಹೊರಹಾಕೋದಾಗ್ಲಿ ಆಗ್ಬಾರ್ದು ಅಂತ ಒಂದಷ್ಟು I I C C ನಾಯಕರು ಸಿಎಂ ಸಿದ್ದರಾಮಯ್ಯ ಕೂಡ ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯರು ಇಂದು ಅಥವಾ ನಾಳೆ ಪ್ರಮುಖವಾಗಿ ಏನು ಅಸಮಾಧಾನ ಹೊರಹಾಕಿರ್ತಕ್ಕಂಥ ಬಿ ಆರ್ ಪಾಟೀಲ್ ಅವ್ರನ್ನ ಆಗಿರ್ಬೋದು ಮತ್ತು ರಾಜು ಕಾಗೆ ಅವ್ರನ್ನ ಆಗಿರ್ಬೋದು ಅವ್ರನ್ನ ಕರೆಸ್ಕೊಂಡು ಮಾತಾಡುವಂತ ಒಂದು ಸಾಧ್ಯತೆ ಇದೆ.
Okay hmm
ಆಗಿರುವಂತ ಡ್ಯಾಮೇಜ್ಗೆ ಮುಲಾಮ ಹಚ್ಚು ಹಚ್ಚುವಂತ ಕೆಲಸ ಇದೀಗ ಸಿಎಂ ಸಿದ್ದರಾಮಯ್ಯಿಂದ ಆಗುವಂತದ್ದು. Santosh.
yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.